ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ pmkissan yojana ಎರಡು ಸಾವಿರ ಹಣನ ಯಾರಿಗೆಲ್ಲ ರಿಲೀಸ್ ಮಾಡಿದ್ದಾರೆ ಅಂತ ಒಂದು ಸರ್ಕಾರದಿಂದ ಒಂದು ಪಟ್ಟಿನ ಅವರು ರಿಲೀಸ್ ಮಾಡಿದ್ದಾರೆ. ಅಂದರೆ ಆ ಹೆಸರಲ್ಲಿ ಇರುವಂಥ ರೈತರಿಗೆ ಮಾತ್ರ ಎರಡು ಸಾವಿರ ಹಣ ಜಮಾ ಆಗುತ್ತೆ. ಮತ್ತು ಈ ಒಂದು ಪಟ್ಟಿಯಲ್ಲಿ ನಿಮ್ಮ ಹೆಸರನ್ನು ಹೇಗೆ ಚೆಕ್ ಮಾಡ್ಕೊಳ್ಳೋದನ್ನು ನೀವು ಮೊಬೈಲಲ್ಲಿ ನೀವು ಚೆಕ್ ಮಾಡ್ಕೊಳ್ಬೋದು. ಅದು ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ. ಮತ್ತು ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನೀವು ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ಪಡ್ಕೋಬೋದು. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆಲ್ಲ ತಿಳಿದಿರೋ ಹಾಗೆ pmkissan yojana ಎರಡು ಸಾವಿರ ಹಣನ ನಾವು ಅಂದರೆ ಪ್ರತಿಯೊಬ್ಬರಿಗೆ ಪ್ರತಿಯೊಂದು ರೈತರಿಗೆ ಎರಡು ಸಾವಿರ ಹಣ ಅಂತ ಹದಿನೆಂಟನೇ ತಾರೀಕು ಐದನೇ ಐದು ಗಂಟೆ ಮೇಲೆ ಸರ್ಕಾರದವರು ರಿಲೀಸ್ ಮಾಡಿದರು. ಅಂದರೆ ಸುಮಾರು ಇಪ್ಪತ್ತು ಸಾವಿರ ಕೋಟಿನ ಒಂಬತ್ತು ಕೋಟಿ ಇಪ್ಪತ್ತಾರು ಲಕ್ಷ ರೈತರಿಗೆ ಈ ಒಂದು ಇಪ್ಪತ್ತು ಸಾವಿರ ಕೋಟಿ ಹಣನ ರಿಲೀಸ್ ಮಾಡಿದ್ರು. ಈ ಒಂದು ರಿಲೀಸ್ ಮಾಡಿದ ಹಣದಲ್ಲಿ ರೈತರಿಗೆ ಎರಡೆರಡು ಸಾವಿರ ರೂಪಾಯಿ ಹದಿನೇಳನೇ ಕಂತಿನ ಹಣವಾಗಿ ಜಮಾ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ರು. ಇದು ಎಲ್ಲರಿಗೂ ಒಂದು ಖುಷಿ ಪಡೋ ವಿಚಾರನೇ. ಇದು ತುಂಬ ಜನಕ್ಕೆ ಆಲ್ರೆಡಿ ರಿಸೀವ್ ಆಗಿದೆ. ನಿಮಗೇನಾದರೂ ಇನ್ನೂ ರಿಸೀವ್ ಆಗಿಲ್ಲ ಅಂದರೆ ಇನ್ನೂ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಯಾಕಂದರೆ ಅಷ್ಟು ಒಂದು ಇಪ್ಪತ್ತು ಸಾವಿರ ಕೋಟಿ ಹಣನ ಅವರು ರಿಲೀಸ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ತಗೋತಾರೆ. ಒಂದೇ ಸಲ ಅಮೌಂಟನ್ನು ಎಲ್ಲ ಅಕೌಂಟ್ಗೂ ಜಮಾ ಮಾಡೋದಕ್ಕಾಗಲ್ಲ. ಸೊ ಆದ್ದರಿಂದ ಹಂತ ಹಂತವಾಗಿ ಅವರು ಎಲ್ಲರ ಖಾತೆಗೆ ಜಮಾ ಮಾಡ್ತಾ ಬರ್ತಾರೆ. ಆದ್ದರಿಂದ ನೀವು ನಿಮಗಿನ್ನೂ ಬಂದಿಲ್ಲ ಅಂದರೆ ಒಂದು ತ್ರೀ ಟು ಫೋರ್ ಇನ್ನೂ ಹತ್ತು ದಿವಸಗಳ ತನಕ ನೀವು ವೆಯ್ಟ್ ಮಾಡೋ ವೆಯ್ಟ್ ಮಾಡ್ಬೋದು. ಸೊ ಹತ್ತು ದಿನ ಒಳಗಡೆ ನಿಮಗೆ ಬಂದೇ ಬರುತ್ತೆ. ಮತ್ತು ಇನ್ನೊಂದು ಏನು ಅಂದರೆ, ಕೇಂದ್ರ ಸರ್ಕಾರದವರು ಒಂದು ಪಟ್ಟಿನ ರಿಲೀಸ್ ಮಾಡಿದ್ದಾರೆ. ಇಂತಹ ರೈತರೇ ಅಂದರೆ ಈ ಪಟ್ಟಿಯಲ್ಲಿ ಇರುವಂಥ ಹೆಸರಿರುವಂಥ ರೈತರಿಗೆ ಮಾತ್ರ ನಾವು ಈ ಒಂದು pmkissan yojana ಹದಿನೇಳನೇ ಕಂತಿನ ಹಣವನ್ನು ರಿಲೀಸ್ ಮಾಡಿದ್ದೀವಿ ಅಂತ ತಿಳಿಸ್ಕೊಟ್ಟಿದ್ದಾರೆ. ಯಾವುದು ಅದು ಪಟ್ಟಿ, ಅದು ಈ ಅಂದರೆ ಹೇಗೆ ನೀವು ಚೆಕ್ ಮಾಡೋದು ಅನ್ನೋದನ್ನು ನಾನಿವಾಗ ಕಂಪ್ಲೀಟ್ ಮಾಹಿತಿ ನೀಡ್ತೀನಿ. ಮೊದಲಿಗೆ ನೀವು ಗೂಗಲ್ಗೆ ಹೋಗಿ pmkisan ಅಂತ ಟೈಪ್ ಮಾಡಬೇಕಾಗತ್ತೆ. ಅಲ್ಲಿ ನಿಮಗೆ ಅಫಿಷಿಯಲ್ ವೆಬ್ಸೈಟು ಸಿಗುತ್ತೆ. ಆ ಒಂದು ವೆಬ್ಸೈಟ್ ಮೇಲೆ ನೀವು ಫಸ್ಟು ಕ್ಲಿಕ್ ಮಾಡಿ. ನಂತರ ಆ ವೆಬ್ಸೈಟ್ ಓಪನ್ ಆಗುತ್ತೆ. ಅಲ್ಲಿ ನಿಮಗೆ ಸ್ವಲ್ಪ ಕೆಳಗಡೆ ಸ್ಕ್ರಾಲ್ ಮಾಡಿದ್ರೆ ಅಲ್ಲಿ ಕೆ ವೈ ಸಿ ಅಂತ ನಿಮಗೆ ಕಾಣಿಸುತ್ತೆ. ಈ ಕೆ ವೈ ಸಿನಲ್ಲಿ ಮ್ಯಾಂಡೇಟರಿ ಅಂತ ನಿಮಗೆ ತೋರಿಸುತ್ತೆ. ಏನು ಅಂದರೆ ನೀವು ಇ ಕೆ ವೈ ಸಿ ಮಾಡಿದ್ರೆ ಮಾತ್ರನೇ ಈ ಒಂದು ಅಮೌಂಟು ಬರುತ್ತೆ ಅಂತ ತೋರಿಸ್ತಾರೆ. ಇ ಕೆ ವೈ ಸಿ ಅಂದರೆ ನೀವು ಆಧಾರ್ ಕಾರ್ಡನ್ನು ನೀವು ಅಪ್ಡೇಟ್ ಮಾಡಬೇಕಾಗತ್ತೆ. ನಿಮಗೆ ಒಂದು ಒ ಟಿ ಪಿ ಸಹ ಬರುತ್ತೆ. ನೋಡಿ, ಇದು ಇ ಕೆ ವೈ ಸಿನ it's mandatory for updating E K Y C ಅಂತ ಇದೆ ನೋಡಿ. ಸೊ ನಿಮ್ಗೆ ಈ ಅಮೌಂಟು ನೀವು ಹದಿನೇಳನೇ ಕಂತಿನ ಅಮೌಂಟ್ ಬರಬೇಕಂದ್ರೆ E K Y C mandatory ಅಂತ ತೋರಿಸ್ತಾ ಇದೆ. ಸೊ ಇ ಕೆ ವೈ ಸಿನ ನೀವು ಹೇಗೆ ಮಾಡೋದು ಅಂದರೆ, ಅಲ್ಲಿ ಇ ಕೆ ವೈ ಸಿ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಬರುತ್ತೆ, ಆಧಾರ್ ಕಾರ್ಡ್ ನಂಬರ್ ಕೇಳುತ್ತೆ. ಸೊ ನೀವು ಅಲ್ಲಿ ಆಧಾರ್ ಕಾರ್ಡ್ ನಂಬರನ್ನು ನೀವು ಕೊಡೋದ್ರಿಂದ ನಿಮಗೆ ಒ ಟಿ ಪಿ ಬರುತ್ತೆ. ನಂತರ ನೀವು ಒ ಟಿ ಪಿ ಬಂದಮೇಲೆ ರಿಜಿಸ್ಟರ್ ಆಗುತ್ತೆ. ಆಮೇಲೆ ನಂತರ ಇದನ್ನು ನಿಮ್ಮ ಪಟ್ಟಿಯಲ್ಲಿ ಹೇಗೆ ನೇಮ್ ಚೇಂಜ್ ಮಾಡೋದು ಅಂದರೆ, ಇಲ್ಲಿ ಬೆನಿಫಿಷಿಯರಿ ಲಿಸ್ಟ್ ಇದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅಲ್ಲಿ ನಿಮ್ಮ ಒಂದು ಡಿಸ್ಟ್ರಿಕ್ಕು, ನಿಮ್ಮ ಸ್ಟೇಟು ಅಂದರೆ ಕರ್ನಾಟಕ, ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಸೆಲೆಕ್ಟ್ ಮಾಡ್ಕೊಂಡು ಕರ್ನಾಟಕ ಅಂತ. ನಂತರ ನಿಮ್ಮದು ಯಾವುದು ಡಿಸ್ಟ್ರಿಕ್ಕು ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಸಬ್ ಡಿಸ್ಟ್ರಿಕ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಮತ್ತು ಬ್ಲಾಕು, ನಂತರ ನಿಮ್ಮ ಒಂದು ವಿಲೇಜ್, ಯಾವುದು ವಿಲೇಜನ್ನು ಸೆಲೆಕ್ಟ್ ಮಾಡಿಕೊಂಡು, ನಾನು ಇಲ್ಲಿ ಎಕ್ಸಾಂಪಲ್ ತೊಗೊಂಡಿದ್ದೀನಿ ಅಷ್ಟೇ. ನಿಮ್ಮ ಒಂದು ಸ್ಟೇಟು ಸ ರಿಜಿಸ್ ರಿಜಿಸ್ಟ್ರಿಕ್ಕು ಇದನ್ನೆಲ್ಲ ನೀವು ಸೆಲೆಕ್ಟ್ ಮಾಡ್ಕೊಂಡು ನಿಮ್ಮ ಹೆಸರಿದೆಯೋ ಇಲ್ವೋ ಅಂತ ಇಲ್ಲಿ ಕಂಪ್ಲೀಟಾಗಿ ನೀವು ಚೆಕ್ ಮಾಡ್ಕೋಬೋದಾಗಿದೆ. ಇಲ್ಲಿ ನಿಮ್ಮ ಒಂದು ಕಂಪ್ಲೀಟ್ ಮಾಹಿತಿ ನಿಮಗೆ ಹಣ ಬರುತ್ತೋ ಇಲ್ವೋ ಅನ್ನೋದು ಒಂದು ಇದರಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಸೊ ಈ ರೀತಿಯಾಗಿ ನೀವು ಈ ಒಂದು ಬರ ಪರಿಹಾರ ಬರುತ್ತಾ ಇಲ್ವಾ ನಿಮಗೆ ಅಂತ ಖಂಡಿತವಾಗಿ ನೀವು ನೀವೇ ನಿಮ್ಮ ಮೊಬೈಲ್ನಲ್ಲಿ ಚೆಕ್ ಮಾಡ್ಕೋಬೋದು. ಇನ್ ಕೇಸ್ ನಿಮ್ಮ ಹೆಸರು ಈ ಪಟ್ಟಿಯಲ್ಲಿ ಇಲ್ಲ ಅಂದರೆ ನೀವು ನಿಮ್ಮ ಏನು ಮಾಡಬೇಕು ಅಂದರೆ, ನಿಮ್ಮ ಒಂದು ಹತ್ತಿರದ ರೈತ ಸಂಪರ್ಕ ಅಂದರೆ ಕೃಷಿ ಇಲಾಖೆ ಇರುತ್ತಲ್ವ, ಅಲ್ಲಿ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಅಲ್ಲಿ ನೀವು ಅಗ್ರಿಕಲ್ಚರ್ ಆಫೀಸರ್ ಇರ್ತಾರೆ, ಅವ್ರನ್ನ ನೀವು ನಮ್ಮ ಒಂದು ಹೆಸರು ರಿಜಿಸ್ಟರ್ ಆಗಿಲ್ಲ, ಪಟ್ಟಿಯಲ್ಲಿ ಇಲ್ಲ ಅಂತ ಹೇಳಿ ಏನಕ್ಕೆ ಏನು ಪ್ರಾಬ್ಲಮ್ ಆಗಿ ಹಣ ಬಂದಿಲ್ಲ ಅಂತ ಕೇಳಿಕೊಂಡು ನೀವು ಅದನ್ನು ಸಾಲ್ವ್ ಮಾಡ್ಕೋಬೋದು. ಇಲ್ಲ ಇ ಕೆ ವೈ ಸಿ ಆಗಿಲ್ಲ ಅಂದರೂ ನಿಮ್ಗೆ ಅಮೌಂಟ್ ಬರಲ್ಲ. ಸೊ ಮತ್ತು ನೀವು ಇ ಕೆ ವೈ ಸಿ ಮಾಡಿ, ಇಲ್ಲ ಇನ್ನೇನಾದರೂ ಪ್ರಾಬ್ಲಮ್ ಆಗಿದ್ದರೆ ಅವರ ಮುಖಾಂತರ ನೀವು ಈ ಒಂದು ಸಮಸ್ಯೆನ ಪರಿಹಾರ ಮಾಡಿಕೊಂಡು ಈ ಹಣನ ಪಡ್ಕೋಬೋದು. ನಿಮಗೆ ಮಾಹಿತಿ ಸ್ವಲ್ಪ ಆದರೂ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ಮತ್ತು ಈ ಮಾಹಿತಿನ ರಾಜ್ಯಾದ್ಯಂತ ಎಲ್ಲರಿಗೂ ಶೇರ್ ಮಾಡಿ. ಸೊ ಎಲ್ಲ ರೈತರು ಸಹ ಒಂದು ಈ ಮಾಹಿತಿನ ಪಡ್ಕೊಂಡು ಅವರ ಹೆಸರು ಇದೆಯೋ ಇಲ್ವೋ ಅಂತ ಒಂದು ಚೆಕ್ ಮಾಡ್ಕೋಬೋದು, ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ಮತ್ತು ಇದೇ ರೀತಿಯ ಯಾವುದೇ ಒಂದು ಸರ್ಕಾರಿ ಯೋಜನೆಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಳಿಗಾಗಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.